ನಾವಿದ್ದೀವಿ ಇವತ್ತು ದಾವಣಗೆರೆ ಜಿಲ್ಲೆಯ ಕೈದಾಳ್ ಗ್ರಾಮದಲ್ಲಿ. ಕೈದಾಳ ಗ್ರಾಮದಲ್ಲಿ ಇತ್ತೀಚೆಗೆ ಪಿತೃಪಕ್ಷದ ಆಚರಣೆ ನಡೆದಿತ್ತು. ಕೊಳದ ಉಪ್ಪಾರರು ಇಲ್ಲಿ ಪಿತೃಪಕ್ಷದ ಆಚರಣೆಯನ್ನು ಮಾಡಿದ್ದಾರೆ. ಆ ಸುದ್ದಿ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಕೈದಾಳ್ ಗ್ರಾಮದಲ್ಲಿರುವಂತಹ ಶ್ರೀ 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 ಮಲ್ಲಿಕಾರ್ಜುನ ದೇವರ ಆಶೀರ್ವಾದವನ್ನು ನಾವು ಮೊದಲು ಪಡೆಯೋಣ. ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ ಈಗ ನಿಮಗೆ ಕಾಣ್ತಾ ಇದೆ. ಈ ದೇವಸ್ಥಾನದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದ ಪಡೆದು ಮುಂದಿನ ವಿಡಿಯೋವನ್ನು ಮಾಡೋಣ. ಬನ್ನಿ, ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದ ಪಡೆಯೋಣ. ಓಂ ಶ್ರೀ ಮಲ್ಲಿಕಾರ್ಜುನಾಯ ನಮಃ. ಇದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಕೈದಾಳ್ ಗ್ರಾಮ. ಕೈದಾಳ್ ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದ ಪಡೆದ ನಂತರ ಇಲ್ಲಿ ಮತ್ತೊಂದು ದೇವಸ್ಥಾನ ಇದೆ, ಮಸಿಯಾಂಬಿಕಾ ದೇವಸ್ಥಾನ. ಮಸಿಯಾಂಬಿಕಾ ದೇವಸ್ಥಾನದಲ್ಲಿ ಮಸಿಯಾಂಬಿಕಾ ದೇವಿ ನೆಲೆಸಿದ್ದಾಳೆ. ಕೊಳದ ಉಪ್ಪಾರರೆಲ್ಲರೂ ಸೇರಿ ಉಪ್ಪಾರ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಕೊಳಗದ ಉಪ್ಪಾರರು ಇದು ನಿರ್ಮಿಸಿರುವಂತಹ ಭಗೀರಥ ಉಪ್ಪಾರ ಸಮುದಾಯ ಭವನ, ಕೈದಾಳ್ ಗ್ರಾಮ. ಮಸಿಯಾಂಬಿಕಾ ದೇವಿ ನೆಲೆಸಿರುವಂತಹ ಕೈದಾಳ್ ಗ್ರಾಮದ ದೇವಸ್ಥಾನ. ದೇವಿಯ ಆಶೀರ್ವಾದ ಪಡೆದು ನಂತರ ಇದೇ ಗ್ರಾಮದ ಕೊಳದ ಉಪ್ಪ ನಾವಿದ್ದೀವಿ ಇವತ್ತು ಕೈದಾಳಿ ಗ್ರಾಮದ ಕೊಳಗದ ಉಪ್ಪಾರರ ಕುಟುಂಬದಲ್ಲಿ. ಕೊಳಗದ ಉಪ್ಪಾರರು ಕೂಡ ಪಿತೃಪಕ್ಷ ಪ್ರಧಾನ ಮತ್ತು ಪಿತೃಪಕ್ಷದ ಸಂಪ್ರದಾಯದ ಪ್ರಕಾರ ಅವರು ಯಾವ ರೀತಿ ಆಚರಣೆ ಮಾಡಿದ್ದಾರೆ, ಬನ್ನಿ. ಜಂಬೂ ಮುನಿ ಸರ್ ನಮ್ಮ ಜೊತೆಲಿದ್ದಾರೆ, ಅವರಿಂದ ಮಾಹಿತಿಯನ್ನು ಕೇಳಿ ಪಡ್ಕೊಳ್ಳೋಣ. ಸರ್, KARNATAKA DHWANI YouTube ಚಾನಲಿಂದ ನಮಸ್ಕಾರಗಳು.
ನಮಸ್ಕಾರ.
ಇವತ್ತು ಎಲ್ಲ ಕಡೆಗೆ ಪಿತೃಪಕ್ಷ ಪ್ರಧಾನ ಆಚರಣೆ ಮಾಡಿದ್ದೀರಾ, ಇಲ್ಲಿ ಕೈದಾಳಲ್ಲಿ ಕೂಡ ನೀವು ಕೊಳಗದ ಉಪ್ಪಾರು ಆಚರಣೆ ಮಾಡಿದ್ದೀರಾ ಅನ್ನೋದು ನಮಗೆ ಸುದ್ದಿ ಬಂತು. ಅದರ ಬಗ್ಗೆ ಸ್ವಲ್ಪ ಸಂಪ್ರದಾಯದ ಬಗ್ಗೆ ನಮಗೆ ತಿಳಿಸ್ಕೊಡಿ ಸರ್.
ಇಲ್ಲಿ ನಮ್ಮಲ್ಲಿ ಪ್ರತಿ ವರ್ಷವೂ ಕೊಳದ ಉಪ್ಪಾರ ಎಲ್ಲರೂ ನಮ್ಮ ಅಣ್ಣ ತಮ್ಮಗಳೆಲ್ಲ ಸೇರಿ ಪಿತೃ ಪಕ್ಷದ ಹಬ್ಬ ಮಾಡ್ಕೊತ ಬಂದ ನಮ್ಮ ಹಿರಿಯರು. ಇದು ಸುಮಾರು 167 ಕುಟುಂಬಗಳು ಇಲ್ಲಿ ಬಂದು ಪಿತೃಪಕ್ಷ ಏನು ಕೆಲವರು ಮನೆಗಳಲ್ಲಿ ಯಾವ ರೀತಿ ಹಿರಿಯರು ಮಾಡ್ತಾರೋ ಆ ಥರ ಪಿಂಡ ಮಾಡ್ತಾರೋ ಅದೇ ಥರ ನಮ್ಮ ಕೈದಾಳೆಯಲ್ಲಿ ಕೊಳದ ಉಪ್ಪಾರರೆಲ್ಲ ಸೇರಿಕೊಂಡು ಇಲ್ಲಿ ಏನಪ್ಪ ಮೊದಲನೇದಾಗಿ ಅಂತಂದರೆ ನಮ್ಮ ಅಮಾವಾಸ್ಯೆ ಏನು ಮಾಲಯನ ಅಮಾವಾಸ್ಯೆ ಅಂತ ಬರುತ್ತದಲ್ಲ, ಒಂದು ದಿವಸ ಮುಂಚೆ ಹೋಗಿ ಹರಿಹರದ ಹೊಳೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಅವತ್ತಿನ ದಿನನೇ ಬೆಳಗ್ಗಿನ ಹೋಗಿ ಅಲ್ಲೆಲ್ಲ ಪೂಜೆ ಮಾಡಿ ಪ್ರಸಾದ ಮಾಡಿ ಹೊಳೆ ಪೂಜೆ ಮಾಡಿ ಬಂದು ನಂತರ ಒಂದು ಊರಲ್ಲಿ ಎಂಟ್ರಿ ಆದ ತಕ್ಷಣ ಒಂದು ಸಂಬಳದಲ್ಲಿ ಆಮೇಲೆ ಡೊಳ್ಳು ಮುಖಾಂತರ ದೇವಿಯನ್ನು ನಡೆಮುಡಿಗೆ ಮೇಲೆ ಕರೆತಂದು ಸ್ವಾಮಿ ಬಂದು ಪ್ರತಿಷ್ಠಾಪನೆ ಮಾಡಿ ಆ ಒಂದು ರಾತ್ರಿಯೇ ನಮ್ಮದು ಅಮಾವಾಸ್ಯೆ ಸ್ಟಾರ್ಟ್ ಆಗೋದ್ರಿಂದ ಅವತ್ತಿನ ದಿನ ರಾತ್ರಿ ಎಲ್ಲ ಸೇರಿಕೊಂಡು ಸಾಯಂಕಾಲ 7, 7:30ರಿಂದ ರಾತ್ರಿ 10:30, 11 ಗಂಟೆಗೆ ಎಲ್ಲ ಬಂದು ನಮ್ಮ ಕೊಳದ ಉಪ್ಪಾರ ಅಣ್ಣ ತಮ್ಮಗಳು ಸುಮಾರು ಹೆಚ್ಚು ಕಡಿಮೆ ಒಂದು 10, 15, 20 ಹಳ್ಳಿಯಿಂದನೂ ಬರ್ತಾರೆ. ಬೆಂಗಳೂರು, ಕಾಲ್ಗೆರೆ, ಹೊಸಳ್ಳಿ, ಕಲ್ಬಂಡೆ, ಗಿರಿಯಾಪುರ, ಈ ರೀತಿ ನಾನಾ ನರಸೀಪುರ, ನಾನಾ ಊರುಗಳಿಂದ ನಮ್ಮ ಅಣ್ಣ ತಮ್ಮಗಳು ಬಂದು ಬಟ್ಟೆ ಏರಿಸಿ ಅಂದು ರಾತ್ರಿ 10, 10:30ಗೆ ರಾತ್ರಿ ಪ್ರಸಾದ ಆಗ್ತೈತಿ. ನಂತರ ತಿರುಗ ಬೆಳಗ್ಗೆ ಮಾರನೇ ದಿನ.
ಸರ್, ಪಿತೃಪಕ್ಷ ಪದ್ಧತಿ ನೀವು ಮಾಡುವಾಗ ಮತ್ಸ್ಯಾಂಬಿಕಾ ದೇವಿಯ ಪೂಜೆ ತಿಳಿಸ್ಕೊಡಿ ಸರ್.
ನಾವು ದಿವಸ ಮಾಲಯ ಅಮಾವಾಸ್ಯೆ ನಂತರ ಬೆಳಗ್ಗೆನೇ ಪೂಜೆ ಇರುತ್ತೆ. ಅದನ್ನು ಒಂದೇ ವರ್ಷಕ್ಕೆ ಒಂದೇ ಸಲ ತೆಗೆಯೋದು. ಅದು ದೇವಸ್ಥಾನದ ಒಳಗೆ ಇರುತ್ತೆ.